ಸಾಕ್ ಸಾಕಾಗಿದೆ ಇವ್ರ ಸಂಬಂಧ. ಏನ್ ಕೆಲಸ ಮಾಡ್ತಾರೋ ಎಲ್ಲೋ. ಒಂದ್ ಎರಡ್ ದಿನ ಊರಿಗೆ ಹೋಗಿ ಬರೋರ ಏನೂ ಮಾಡಿಲ್ಲ ನೋಡ್. ಏ ಸಾಲ ಇಟ್ಕೊಂಡ್ರೆ ಏನ್ ಮಾಡೋದು ನಮಗ್? ಆ ಪಾರುನ್ ಮ್ಯಾಲರೇ ಮನಸ್ಸು ಆಗ್ಬಿಟ್ಟದ. ಏನ್ ಮಾಡ್ಬೇಕು ಒಂದು ತಿಳಿಯರ್ದಂಗ ನಾನು. ಹೆಂಗರೆ ಮಾಡಿ ಮೀನಕ್ಕ ಗಾಳ ಹಾಕೆ ತಿನ್ನ ಬಿಟ್ರ ನನ್ನ ಹೆಸರು ಪುಟ್ಟು ಗೌಡ್ನೇ ಅಲ್ಲ.
ಮಾಮರಿ, ಮುಂಜಾನೆಯಿಂದ ಏನು ಕೆಲ್ಸನೇ ಆಗಿಲ್ರಿ ಇವತ್ತ.
ಮಾಡ್ಬೇಕು ಮತ್ತ ಮೊದಲೇ ಎರಡು ದಿವಸ ಊರಾಗಿಲ್ಲ ಸಾವ್ಕಾರ, ಮತ್ ಕೆಲಸ ಏನ್ರ ಮಾಡ್ಸಿ ತೋರಿಸ್ಬೇಕಲ್ಲ ಸಾವ್ಕಾರ ಕೆಲಸ.
ಹೌದಪ್ಪ, ಬರೇ ಮಾತೇ ನಡ್ದಾವಲ್ಲ, ಕೆಲಸಾನೇ ಕಾಣಿಸಲ್ಲ. ಎರಡ್ ದಿನ ಆಯ್ತು, ಏನ್ ಮಾಡ್ರಿ? ಹೌದು, ನೀವು ಇಬ್ರೇ ಕೆಲಸ ಮಾಡ್ಲತ್ತೀರಿ. ಪಾರು, ನಿನ್ ಗಂಡ ಏನ್ ಸಿದ್ಧ ಕಾಣಿಸಲ್ಲ ಏನ್ಲ?
ಇಲ್ರಿ ಸೌಕರಿ, ನಿನ್ನಿ ಹೊಲ್ದಾಗ ಪೈಪ್ ಏನ ಒಡ್ದಾವಂತ್ರಿ, ಅದ್ರ ಸಲಗೆ ಪೈಪ್ ಜೋಡ್ಸಾಕ್ ಹೋಗ್ಯಾರಿ.
ಪೈಪ್ ಹೊಡ್ದವ? ಎದಕ್ ಹೊಡಿತಾವ ಪೈಪ್? ನೋಡ್ಲಕ್ ಬರುದಿಲ್ಲ. ಏನ್ ಮಾಡ್ತೀರಿ ನೀವು? ಮೂರ್ ಮಂದಿ ಇದ್ದಿಲ್ಲಿ ನಿಮ್ಗೆ ಎದಕ್ ಇಟ್ಕೊಂಡವ್ ಮೂರ್ ಮಂದಿಗೆ? ಹತ್ತು ಎಕರೆ ಹೊಲ ಮೇಂಟೈನ್ ಮಾಡ್ಲಕ್ ಮೂರ್ ಮಂದಿ ಇಟ್ಕೊಂಡಿಲ್ಲ, ಹಿಂಗ್ ಮಾಡ್ತೀರ ನೀವು? ಎರಡ್ ದಿವ್ಸ ಊರಾಗಿರ್ಲಿಕ್ಕ ಏನ್ ಮಾಡ್ತೀರೋ ಏನ್ ಒಂದು ತಿಳಿದಿಲ್ಲ ನನಗ.
ಇಲ್ರಿ ಸಾವ್ಕಾರ, ಬಾಜು ಹೊಲದಂದ್ ಹೆತ್ತ ಹರ್ಕೊಂಡ್ ಬಂದಿತ್ರಿ, ಹಿಂಗಾಶನ್ ತುಳ್ದಾಡ್ ಜರ ದಾಂಧೆ ಮಾಡ್ಯಾರ ಸಾವ್ಕಾರ, ನೋಡ್ಕೊಂಡ್ ಮಾಡ್ಕೋರಿ.
ಅಲ್ಲೋ ಮಲ್ಲಪ್ಪ, ಬಾಜು ಹೊಲ್ದಾನ ಎತ್ ಹರ್ಕೊಳ್ಳೋದಕ್ಕೂ ನಮ್ ಪೈಪ್ ಹೊಡಿಯೋದಕ್ಕೂ ಏನ್ ಸಂಬಂಧ? ಒಂದಕ್ಕೊಂದ್ ತಾಳಿಲ್ಲ ಮೇಲಿಲ್ಲ. ಏನ್ ಮಾತಾಡತ್ತೀವ ನೀ ಇದು ಮಲ್ಲಪ್ಪ?
ಸೌಕರ ಏನಿಲ್ರಿ ಸೌಕರಿ, ಬಾಜು ಹೊಲ್ದನ್ ಎತ್ತುಗಳು ಹರ್ಕೊಂಡಿದ್ದೂರಿ, ಅದಕ್ರಿ ನಮ್ಮ ಆಕಳುಗಳು ಹರ್ಕೊಂಡವ್ರಿ, ಅದಕ್ ದಾಂದ್ಲಿ ಆಗ್ಯಾವ್ರಿ, ಪೈಪ್ ಹೊಡ್ದಾವ್ರಿ.
ನಿಮ್ಮ ಇಬ್ಬರ ಮಾತ್ ಮೇಲೆ ನನಗೆ ವಿಶ್ವಾಸ ಇಲ್ಲ. ನಾ ಸ್ವಂತ ಹೋಗಿ ನಾ ಕಣ್ಣಿಲ್ ನೋಡ್ಕೊಂಡ್ ಬರ್ತೇನೆ ನಾ.
ನಮಸ್ಕಾರ ಸರ್.
ಏನ್ ಹೊಟ್ಟಿದ ದನಗಳು ಬಂದಿರತ್ತ, ಪೈಪ್ ಹೊಡಿತ ಅವ್ರಿಬ್ರು ಹೇಳತ್ತಾರ, ಏನ್ ಒಂದು ತಿಳಿಯಲ್ಲ ಅವ್ರು ಹೇಳಿದ್ದೆ ನಾ ಒಂದು.
ಹೌದ್ರಿ ಸಾವ್ಕಾರ, ಅದು ನಿನ್ನೆ ಶರಣಾಮ್ ಸಾವ್ಕಾರ ಹೊಲ್ದಂದ ಎತ್ ಹರ್ಕೊಂಬಂದಿತ್ರಿ. ಅದ್ ಎತ್ ಹರ್ಕೊಂಬಂದ್ ಸ್ವಲ್ಪ ದಾಂಧಲಿ ಮಾಡಿದಕ್ಕೆ ನಮ್ಮ ಆಕಳುಗಳು ಸ್ವಲ್ಪ ಹರ್ಕೊಂಡ ಹೊಲ್ದಾಗ ಓಡಾಡತ್ತಿದ್ವಿ ರೀ. ಅವಾಗ ಪೈಪ್ ಹೊಡೈತ್ರಿ, ಜೋಡಿಸಿ ಬಂದನ್ರಿ. ಈಗ ಎಲ್ಲ ಸುದ್ದಿ ಮಾಡಿ ನೀರ್ ಹಚ್ಚಿ ಬಂದನ್ರಿ.
ನಿಮ್ಮ ಮೂರು ಮಂದಿಗೆ ಇಟ್ಕೊಂಡೆ ನಾನು ಹಣೆ ಬಾರೆ ಹದಗೆಟ್ ಹೋಗೋದು ಅಲ್ಲಿ. ಅಲ್ಲಿದು ಆಯ್ತು, ಇಲ್ಲಿದು ಆಯ್ತು, ಹಿಂದದು ಆಯ್ತು, ದನ ಹರಿತು, ಕರ ಹರಿತು, ಕೋಳಿ ಕಡಿತು, ಏನು ಲೇ ಹೇಳು ಕ್ವಶನ್ ರೇ ಕ್ವಶನ್ ಇವು ನಮಗ. ಸಾಕ್ ಸಾಕ್ ಮಾಡ್ರಪ್ಪ ನಂಗ ನೀವು. ಹತ್ತು ಎಕರೆ ಹೊಲ ಮಾಡೋದು ಬದ್ಲ ಅಲ್ಲಿ ಮನಿ ನೋಡೋ ಒಲೆ ತಿಪ್ಪೆ ಅನ್ನೋದು ತಿಪ್ಪೆ ಆಗ್ಯದ ತಿಪ್ಪಿ.
ಅಲ್ರಿ ಸಾವ್ಕಾರ, ನೀವ ಮನ್ಯಾಗಿಲ್ಲ ಅಂದ ಬಳಕ ಮತ್ತೆ ಎರಡು ದಿವಸ ಊರಿಗೆ ಹೋಗಿ ಬೇರೆ ಹೋಗಿದ್ರಿ. ಅದಕ್ಕೆ ನೀವು ಇಲ್ಲಾರ ಸಲ ನಮ್ಮ ಮನಿ ಬಾಗಲನ ತೆಗ್ದಿಲ್ರಿ, ಹೊರಗೆ ದಟ್ಟ ಸ್ವಚ್ಛ ಮಾಡ್ಕೊಂಡಿವ್ರಿ. ಇನ್ನೇನ್ ನೀವು ಬಂದಿರಲ್ರಿ, ಚಾವಿ ಕೊಟ್ಟು ಬಿಡ್ರಿ, ಸ್ವಲ್ಪ ನಾ ಕ್ಲೀನ್ ಮಾಡಕ್ ಹಚ್ತೀನಿ, ಹೇಳ್ತೀನಿ ರೀ ಪಾರು.
ಸಿದ್ಯಾ, ನೀವೇನ್ ಪಾರು ಹೇಳ್ತು? ಪಾರು ನಾ ಹೇಳ್ತೀನತ್ತ, ನಿನ್ ಕೆಲಸ ಏನದ ಮೊದಲು ಅದು ಮಾಡಿ. ನೀ ಮಲಕ್ಕ ನಾ ಮಲಕ್ಕ.
ಆಯ್ತು ಆಯ್ತು ರೀ, ಅಲ್ಲೇ ದಡ್ಡ್ಯಾಗ ಅದಾರ್ರಿ, ಅವ್ರಿಗೆ ಸ್ವಲ್ಪ ಹೇಳ್ಬಿಡ್ರಿ. ನಾನು ಸ್ವಲ್ಪ ಪೈಪ್ ಬಿಟ್ಟ ಸ್ವಲ್ಪ ಮೇವು ಮಾಡ್ಕೊಂಡ್ ಬರ್ತೇನೆ ರೀ. ಹೌದು, ಹಾಂ ಸರಿ ಸರಿ.
ಆಯ್ತಾಯ್ತು ಹೋಗು.
ಏನ್ ನಾವು ದೋಸ್ತರು ಕೂಡ ಎರಡ್ ದಿನ ಹೋಗಿ ನಾವು ಕುಡ್ದಿದ್ ನಿಶೆನೇ ಇಡಲಾಗ್ಯದ ನನಗೆ. ನನ್ ಹೆಂತ ಬೇರೆ ಊರಿಗೆ ಹೋಗ್ಯಾಳ. ಪಾರು ಪಾರುಗ ಆ ಸಿದ್ದೆ ಅವ್ರ ಅಣ್ಣಗೆ ಹೆಂಗಾರ ಮಾಡಿ ಕಳಿಸ್ಬೇಕು ಅವನಿಗೆ. ಸಿದ್ದ್ಯಾನ್ ಬಾಯಿ ಸತ್ತಿದ್ದದ ಏನ್ರ ಹೇಳಣ ಹೋತು. ಅವ್ರ ಅಣ್ಣ ಕಳ್ಸೋದೆ ಆಯ್ತು, ಏನ್ರ ಮಾಡ್ತೀನ ಒಟ್ಟು ಕಳಿಸ್ತೀನಿ ಅವನಿಗೆ. ಇವತ್ ಒಟ್ಟ ಏನ್ರೆ ಗದ್ಲ ಹಾಕೇತಿನ್ನ. ಕಸ ಹೊಡಸ್ತೀನಂತ ಸಿದ್ದೆ ಕಸಾನು ಹೊಡ್ಸಿಲ್ ನೋಡು. ಪಾರು, ಪಾರ್ವತಿ,
ಸಾಕಾರ ಏನ್ರಿ ಸಾಕಾರ?
ಥೂ, ಇವನು ಅವನು ಯಾರಿಗೆ ಕರೆದ್ರೆ ಯಾರು ಬರ್ತಿರ್ಲಿ? ಆಯ್ತು ಬಂದಿದಿ ಬಾ. ಆ ಜೆಸಿಬಿ ಡ್ರೈವರ್ ಬಂದಿಲ್ಲ, ಕರ್ಕೊಂಡ್ ಹೋಗ ಅವನಿಗೆ.
ಆಯ್ತು ಸಾಕಾರ, ಕರ್ಕೊಂಡ್ ಬರ್ತೇನ್ರಿ.
ಪಾರು, ಏ ಪಾರ್ವತಿ,
ಸೌಕರ ಕರೆದ್ರಿ?
ಕರೆದಿಲ್ಲ, ನಿತ್ ಚೀರಿನ್ನ.
ಸೌಕರಿ ಸೌಕರಿ ಅಷ್ಟೇ ಸಿಟ್ಟಿಗೆ ಬಂದಿರಿ?
ಸಿಟ್ಟಿಗೆ ಬರ್ಲಾರ್ದ ಏನ್ ಮಾಡ್ತಾರ? ಮನಿ ಅನ್ನೋ ಪೂರಾ ತಿಪ್ಪಾಗ್ಯದ.
ಅದು ಸೌಕರ ಕಸ ಹುಡುಕ್ತೀನಿ ಸೌಕರ ಈಗ.
ಹೇಳ್ಕೊತ್ ನಿಂದಿರ್ತೇನ್ ಮತ್ ಹುಡುಕ್ತಿ.
ಹಾ ಹಾ ರೀ ಸೌಕರ, ಹುಡುಕ್ತೀನಿ.
ನಡಿ, ನಿತ್ ಏನ್ ಮಾಡ್ಬೇಕಲ್ಲ ಇನ್ನ ಮತ್ತ.
ಆಯ್ತು.
ಆ ಮಗಗರೇ ಊರಾಗ ಕಳಸಿನ, ಬರ್ಲಾಕ ಒಂದ್ ತಾಸ್ ದೀಡ್ ತಾಸ್ ಬೇಕು ಅವನಿಗೆ. ಬಾ ಬಾ ಪಾರು, ಕಸ ಹೊಡ್ಲತ್ತ ಬಾ, ಕುಂಡ್ರ ಬಾ ಇಲ್ಲಿ.
ಇಲ್ಲಿ ಬಿಡ್ರಿ ಕೆಳಕ್.
ಇಲ್ಲಿ ಬಾ, ಇಲ್ಲಿ ಮ್ಯಾಲ್ ಬಾ, ಇರ್ಲಿ ಬಾ, ಕುಂಡ್ರ ಬಾ.
ಇಲ್ರಿ ಸೌಕರ, ಇಲ್ಲೇ ಕುಂದ್ರಿ. ಹೇಳ್ರಿ ಸೌಕರ.
ಹೇಳ್ತೀನಿ ಬಾ, ಕುಂಡ್ರೆ ಕುಂಡ್ರ ಬಾ ಮೊದಲ.
ಇಲ್ಲ ಹೇಳ್ರಿ, ನಾ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕುಂಡ್ರ ಬಾ ಇಲ್ಲಿ.
ಇಲ್ರಿ ಸೌಕರ, ಹೇಳ್ರಿ.
ಆಯ್ತಾಯ್ತು, ನಾವೆಲ್ಲ ಒಂದೇ ಇದ್ದಂಗೆ ಬಾ. ನಮ್ಮಲ್ಲೇ ಕೆಲಸ ಮಾಡ್ತೀರ, ನಮ್ಮವ್ರ ಇದ್ದಂಗೆ ಅಲ್ಲ. ಬಾ ಕುಂಡ್ರ ಬಾ, ಅದಕ್ಕೆ ನಾತ ಬಾ.
ಇಲ್ ಬಿಡ್ರಿ ಗೌಡ್ರ, ನಾ
ಬಾ. ನನ್ನ ಮಾತಿಗೆ ಹೇಳಿದ್ ಕಿಮ್ಮತ್ತಿಲ್ಲ ನಿನಗ.
ಮುಂಜಾನೆ ನೋಡಿದ್ರ ಗೌಡ್ರ ಅಷ್ಟ ಸಿಟ್ಟಿಗ್ ಬಂದ್ರು, ಈಗ ನೋಡಿದ್ರ ಎಷ್ಟು ಜೀವ್ ಜೀವ್ ಮಾಡಾತ್ತಾರ, ಬಾಜು ಬಂದ್ ಕುಂಡೋಣಾತ್ತಾರ. ನನ್ ಗಂಡ ನೋಡಿದ್ರ ಹೊರಗ್ ಹೋಗ್ಯಾನ, ನಮ್ ಬಾವರು ಮನ್ಯಾಗಿಲ್ಲ. ಯಾಕ ಗೌಡನ್ ಮೇಲೆ ನಂಗ್ ಬಾಳ ಸಂಶಯ ಬರತದ.
ಪಾರು, ನಿನಗೆ ಇಷ್ಟ ಕರಿಲತ್ತಿ, ನಾನು ನೀ ಏನ್ ಮಾತಾಡತ್ತಿ? ಬಾ ಕುಂಡ್ರ ಬಾ ಹೇಳತ್ತೀನಿಲ್ಲ.
ಇಲ್ರಿ ಸೌಕರ, ಇಲ್ಲೇ ಕುಂಡಿರ್ತೀನ್ರಿ ನಾ.
ಇದು ಮಾತ್ನಾಗ ಮಣಿ ಅಂತ ಹೆಣ್ಣಲ್ಲ, ಮನ್ಯಾಗನೂ ಯಾರೂ ಇಲ್ಲ. ಹೆಂಗರೆ ಮಾಡಿ ನನ್ನ ಆಸೆ ತೀರ್ಸ್ಕೋತೀನಿ ನಾ. ಪಾರು, ನಾ ನಿನ್ ಏನ್ ಹೇಳಕತ್ತೀನಿ ಅಂದ್ರ,
ಸೌಕರ ಬಾಗ್ಲ ಇದಕ್ ಹಾಕಿದ್ರಿ?
ಬಾಗಲ ಎದಕ್ ಹಾಕ್ತಾರ ಗುರ್ತಿಲ್ಲ ನಿನಗ?
ಬ್ಯಾಡ್ ತೆಗಿರಿ. ನಮ್ಮ ಮನಿಯವರು ನಮ್ಮ ಮಾವರ್ ನೋಡಿದ್ರ ನನ್ ಏನ್ ಅನ್ಕೊಂಡಾರಿ?
ಅವ್ರ ಯಾಕೆ ಬರ್ತಾರ ಇಲ್ಲಿ? ಅವ್ರು ಎಲ್ಲಿ ಕಳ್ಸ್ಬೇಕು ಅಲ್ಲಿ ಕಳ್ಸಿನೋ ಬಾ.
ಸೌಕಾರ ಏನ್ ಮಾಡಾತಿರಿ? ಬಿಡ್ರಿ ಕೈ.
ನಮ್ಮ ಸಾವ್ಕಾರ ಬಂದಾರ ಬಂದಾರ ಊರಿಗೆ ನಮ್ಮನ ಬೈಯಾಕತ್ತಾರ, ತಮ್ಮ ಬ್ಯಾಗನ ಗಾಡಿಯಾಗಿಟ್ಟು ಬಂದಾರ. ಎಂತ ಉತ್ಸವ ಅಲ್ಲ. ಪಾರು ಯಾಕೆ ಅಂಜೋಡು ಅದ್ಲು? ಒಳಗೆ ಏನ್ರ ಐತೇನು? ಯಾಕ? ಸಾವ್ಕಾರಿ ಸಾವ್ಕಾರಿ
ಬಾ ಸಿದ್ಯಾ, ಏನಾಯ್ತು?
ಅದೇನಿಲ್ಲ ಬಿಡ್ರಿ, ಗಾಡ್ಯಾಗ ಬ್ಯಾಗ್ ಇಟ್ಟು ಬಂದಿದ್ರಿ, ಅದಕ್ಕೆ ತೊಗೊಂಬರ್ಬೇಕಂತ ಹೋಗಿದ್ದೆ. ಮತ್ತು ಪಾರು ಯಾಕೆ ಓಡ್ಕೊಂತ ಹೋದಳ್ರಿ?
ಏನೋ ಬಿದ್ದದ ಅಂತೇಳಿ ಸಪ್ಲಾಗನ ಅಂಜ್ ಓಡಾಡಕ್ಕಿ ಆತಾತ್ ಬ್ಯಾಗಲ್ಲಿ ಇಡು, ಇಟ್ಟು ಹೋಗ್.
ಸಾವ್ಕಾರನ ಮಾತಿಗೂ ಪಾರು ಓಡಿ ಹೋಗಿದ್ದಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಹಂಗಂದ್ರ ಪಾರು
ಏನ್ರಿ?
ಬಾ ಪಾರು.
ಹಾ ರೀ, ಹೇಳ್ರಿ.
ಪಾರು, ಸಾವ್ಕಾರ ಏನ್ರಿ ಬಾ ಅಂತ ಕರೆದಿದ್ರನ, ಇಲ್ಲ ಸಾವ್ಕಾರ ಮನೆಗೆ ಏನ ಹೋಗಿದ್ದೆ?
ಹಾ. ನಾ ಸೌಕರ್ ಮನಿರಿ? ಇಲ್ಲ ಇಲ್ರಿ, ನಾನು ಹೋಗಿಲ್ರಿ, ಅವರು ಕರ್ದಿಲ್ರಿ.
ಹೌದಾ? ಹಾ ಆಯ್ತಾ, ಸರಿ ಸರಿ ಸರಿ, ಆಯ್ತಾಯ್ತು.
ಯಾಕ್ರಿ, ಏನಾಯ್ತ್ರಿ ಹಿಂಗ್ ಕೇಳತ್ತೀರಲ್ಲ?
ಏನಿಲ್ಲ ಪಾರು, ಏನಿಲ್ಲ. ಹಾಂ ಆಯ್ತು ಸರಿ, ನಾ ಬರ್ತೀನಿ ಆಮೇಲೆ.
ಅಲ್ಲ, ನಾ ಹೊರಗ್ ಬರ್ತನಾಗ ನನ್ ಗಂಡ ಏನಾರ ನನ್ ನೋಡಿದೇನ? ಇಲ್ಲ ಸೌಕಾರ ಏನಾರ ನನ್ ಗಂಡಗ ತಲೆ ತುಂಬ್ಯಾರ? ದೇವ್ರೇ, ಯಾವುದೇ ಕಾರಣಕ್ಕೂ ನನ್ ಗಂಡಗ್ ನನ್ ಮೇಲೆ ಸಂಶಯ ಬರ್ಲಂಗ್ ಮಾಡಪ್ಪ. ಯಾವುದೇ ಕಾರಣಕ್ಕೂ ನನ್ ಗಂಡಗ್ ಸಂಶಯ ಬರ್ಲಾರಂಗ್ ಮಾಡು.
ಸಾವ್ಕಾರ ಹೇಳ್ತಾರ ಏನೋ ಬಿತ್ತು ಪಾರು ಓಡಿ ಹೋದ್ಲು ಅಂತ. ಆದ್ರೆ ನನ್ನ ಹೆಂಡ್ತಿ ಹೇಳ್ತಾಳ ಸಾವ್ಕಾರ ಕರೆದು ಇಲ್ಲ, ನಾನು ಅವ್ರ ಮನೆಗೆ ಹೋಗಿಲ್ಲ ಅಂತ. ಅಂದ್ರೆ ಈ ನೋಡಿದ ಕಣ್ಣುಗಳು ಏನಾಯ್ತಪ್ಪ ನಮ್ಮ ಬಾಳೆ? ಯಾಕೆ ಹಿಂಗೆ ಹೇಳಿದ್ಲು ನನಗೆ ಪಾರು?
ಯಾಕೋ ತಮ್ಮ ಏನಾಯ್ತ, ಭಾಳ ವಿಚಾರ ಮಾಡತ್ತಿಲ್ಲ?
ಬಾನ ಏನ್ ಏನಿಲ್ಲಣ್ಣ, ಅದ ಸ್ವಲ್ಪ ಸಾವ್ಕಾರ ಬೈದಿದ್ರಲ್ಲ ಬೆಳಿಗ್ಗೆ, ಅದ ವಿಚಾರ ಮಾಡಕತ್ತಿದೆ.
ಹಾ
ಯಾ ಇವ್ರ್ಯಾರನ?
ಅವ್ರು ಸಾವುಕಾರ ಜರ್ಸಿ ಬ್ಯಾರೆ ಕರ್ಕೊಂಬಾತ ಅನ್ಸಿಂದ ಕಳ್ಸಿದ್ರಪ್ಪ ನಾನು ಮುಂಜಾನೆ.
ಹಾ ಹೌದು, ನಮಸ್ಕಾರ.
ಹಾ
ಅದಾರ ಗೌಡ್ರ ಅದಾರ, ಕಳಸ.
ಬರ್ರಿ ಆಯ್ತು ಬರ್ರಿ, ನಿಮ್ ಭೇಟಿ ಮಾಡಿಸ್ತೀನಿ ಬರ್ರಿ ಸಾವುಕಾರಿಗೆ.
ಆಯ್ತಾಯ್ತು, ಅಲ್ಲಿ ಭೀಮು ಸೌಕರ್ ಹೊಲ್ದಾಗ ಪೈಪ್ಲೈನ್ ಕುಣಿ ಹೊಡಿದತ್ತ ಹೋಗಪ್ಪ ಆ ಕಡೆ. ನೀನು ಎರಡ್ ಮೂರ್ ದಿನ ಗಪ್ಪೆ ಕೂತಿ ಹೋಗ್ ಹೋಗ್ ಪಟ್ನಿ ಫೋನ್ ಭಾಳ ಹತ್ಲತ್ತಾರ ಹೋಗೋರು.
ಹ್ಞೂ ಸರ್.
ಸಿದ್ಧ್ಯಾಗ ಏನ್ರಿ ವಿಷಯ ಗುರುತಾಗಿರ್ಬೇಕೇನ? ಎರಡ್ ಮೂರ್ ದಿನ ಆಯ್ತು ಕೆಲ್ಸಕ್ಕೂ ಬಂದಿಲ್ಲ ಅವ. ಏನು ಗುರುತಾಗ್ಯದೋ ಏನ್ ಮಾಡೋದು. ಹಾಲ್ ಪಾರು ಕಸ ಕಿತ್ಲತ್ತಾಳ ಮನಿ ಮುಂದೆ, ಅಕ್ಕಿ ಕೇಳ್ತೀನಿ ತೋ. ಪಾರು
ಸೌಕರ
ಅಂದಂಗ ಸಿದ್ದೆ ಎಲ್ಲಿ ಹೋಗ್ಯಾನ ಪಾರು, ಕಾಣಿಸಲ್ಲ ಹೋಗ್ಯಾನಲ್ಲ?
ಎರಡ್ ಮೂರ್ ದಿನ ಆಯ್ತ್ರಿ ಮನಿಗೆ ಬಂದಿಲ್ರಿ ಅವ್ರು.
ಎರಡ್ ಮೂರ್ ದಿವ್ಸ ಆಯ್ತು ಮನಿಗ್ ಬಂದಿಲ್ಲ ಅಂದ್ರ ಒಬ್ಬಕ್ಕಿಗೆ ಮನ್ಯಾಗ ಇರ್ಲಾಕ ಮನಸ್ಸ ಹೆಂಗಾತ್ ಪಾರು ನಿನಗ? ನನ್ನ ಮನಿಗಾರೆ ಬರ್ಬೇಕಿಲ್ಲ?
ಏನ್ ಮಾತಾಡತ್ತೀರಿ ಸೌಕರ? ಮನ್ನಿ ನೀವ್ ಮನಿ ಬಾಕ್ಲ ಹಾಕಿದ್ಕ ನನ್ ಗಂಡ ನೋಡೇನ ಏನೋ ಅಂತಂದ ನನಗ ಹಂಜಿಕ್ ಬರಾತೈತ್ರಿ. ನನ್ ಬಾಳಕ್ ಏನಾರ ನೀರ್ ಹಾಕ್ಬೇಕಂತ ಮಾಡಿರೇನ?
ಮತ್ತೊಬ್ಬರ ಸಂಸಾರದಾಗ ಹುಳಿ ಹಿಂಡು ಮನುಷ್ಯ ನಾ ಅಲ್ಲ. ನನ್ನ ಹೊಲ್ದಾಗ ನೀವಿಬ್ರು ಕೆಲ್ಸಕ್ಕೆ ಅದಿರಿ, ಜೀತ ಅದಿರಿ ಅಂತ ನೀನ್ ಗಂಡ ಕೇಳಕ್ ಬಂದೇನ. ಎಟ್ರೆ ಮಾತಾಡ್ಲತ್ತೀಯ ಬುಬುಣಿ ಬುಬುಣಿ.
ನೀವೇನೇ ಅನ್ರಿ ಸೌಕರ, ನಾ ಅನ್ಸ್ಕೊತೀನಿ. ಆದ್ರೆ ನನ್ ಗಂಡ ಬಂಗಾರ ಅಂತ ಮನುಷ್ಯ ಅದನ್ರಿ. ನನ್ ಗಂಡ ನನ್ ಮ್ಯಾಲ್ ಸಂಶಯ ಮಾಡ್ಕೊಂಡ್ ಹೋಗ್ಯಾನೋ ಇಲ್ಲ ನಾ ಸುಳ್ಳು ಹೇಳಿನ ಅಂತಂದ್ ಹೋಗ್ಯಾನೋ ಒಂದು ಗೊತ್ತಾಗವಲ್ರಿ ನನ್ಗ.
ನಿನ್ನ ಗಂಡ ಬಂಗಾರ ಇರ್ಲಿ ಬೆಳೆ ಇರ್ಲಿ, ನಾ ತೊಗೊಂಡೇನ್ ಮಾಡೋ, ನನ್ನ ಹೊಲ್ದಾಗ ಕೆಲಸ ನಿಂತದ ಮಾಡ್ಲಾಕತ್ತಿ ಬಾ.
ಸೌಕರ.
ಏನಾತ?